ಬಂಡೆಯಂಥ ಮನಸ್ಸಿನೊಳಗೆ ತಣ್ಣನೆಯ ನೀರೇ ತುಂಬಿರುವುದೆಂದು ಅರಿವಿಗೆ ಬಂದಿರಲಿಲ್ಲ. ಪಾಪಿ ಮನಸ್ಸು ತನಗೇನು ಸರಿ ತೋರುತ್ತದೋ ಅದನ್ನೇ ಯೋಚಿಸುತ್ತಿತ್ತು. ಅತ್ತೆಯು ತನ್ನಂತೆ ಹೆಣ್ಣು ಎಂಬುದನ್ನು ಮರೆತಿದ್ದವಳಿಗೆ ಅವಳ ಬಗ್ಗೆ ಕಿಂಚಿತ್ತೂ ಗೌರವ ಪ್ರೀತಿಗಳನ್ನು ತೋರಿಸಬೇಕೆಂದು ಆ ಘಟನೆಯ ಅನಂತರ ಸರಳೆಗೆ ಜ್ಞಾನೋದಯವಾಗಿದೆ. ಸರಳೆ ತನ್ನ ತವರಿನಲ್ಲೇ ಉಳಿದುಕೊಂಡು ತನ್ನ ಅತ್ತೆ ಮನೆಯ ಕಡೆಗೆ ತನ್ನ ಕುಟುಂಬದವರು, ತನ್ನ ಗಂಡ ತರುಣನು ತಲೆ ಹಾಕದಂತೆ ಕಾವಲು ಕಾದಿದ್ದಳು. ಅಮ್ಮನ ಪ್ರೀತಿಯ ಮಗ ತರುಣ್ ಮನೆ ಬಿಟ್ಟು ಹೋಗಿ ಯಾವುದೋ ಕಾಲವಾಗಿತ್ತು. ಅವನಿಗೊಬ್ಬ ಮಗನಿದ್ದಾನೆಂಬುದನ್ನು ಅವನು ಹಾಗೊಮ್ಮೆ ಹೀಗೊಮ್ಮೆ ಕಳಿಸುವ ವಿಡಿಯೋಗಳಿಂದ ತಿಳಿಯುತ್ತಿತ್ತು. ತನ್ನ ಅತ್ತೆ ಮನೆ ಸೇರಿಕೊಂಡಿದ್ದವನನ್ನು ಅವರಾದರೂ ಒಂದೊಮ್ಮೆ ಬುದ್ಧಿ ಹೇಳಿ ಕಳಿಸಬಹುದಿತ್ತು. ಯಾವಾಗಲಾದರೂ ಹೋಗಿ ಮುಖ ತೋರಿಸಪ್ಪ, ನಿನ್ನ ಹೆತ್ತವರು ನೊಂದುಕೊಳ್ಳಬಹುದು ಅನ್ನಬಹುದಿತ್ತು. ಆದರೆ ಅವರಾರೂ ಆ ಪುಣ್ಯ ಕಾರ್ಯಕ್ಕೆ ಕೈ ಹಾಕಲೇ ಇಲ್ಲ. ಸದಾ ಮಗನ ಧ್ಯಾನದಲ್ಲಿ ಕೊರಗಿ ಕೃಶವಾದದಷ್ಟೇ ಸುಶೀಲೆಯ ಪಾಲಿಗೆ ಉಳಿದದ್ದು. ಯಾವುದೇ ಕಾರಣಕ್ಕೂ ತನ್ನ ತಂದೆ ತಾಯಿಯನ್ನು ನೋಡಲು ಹೋಗಕೂಡದೆಂದು ಆಜ್ಞಾಪಿಸದಲ್ಲದೆ ಸರಳೆ ಅದನ್ನು ತರುಣ್ ಶಿರವಹಿಸಿ ಪಾಲಿಸಿಕೊಂಡು ಬಂದಿದ್ದ. ತನ್ನ ತಂದೆ ತಾಯಿಯ ಅಲುಬುವಿಕೆ ಅವನಿಗೆ ತಮಾಷೆಯಾಗಿ ಕಾಣಿಸುತ್ತಿತ್ತೇ ಹೊರತು ಒಮ್ಮೆ ಅವರನ್ನು ನೋಡಿ ಬರಬೇಕೆನಿಸಿರಲಿಲ್ಲ. ತವರ ಮನೆಯ ಕಾರುಬಾರೆಲ್ಲ ಸರಳೆಯದೇ. ಅವಳ ಅಣ್ಣ ಸಾಕೇತ್ ಪ್ರೀತಿಸಿ ಮದುವೆಯಾಗಿ ಅವನ ಅವರತ್ತೆ ಮನೆ ಸೇರಿಕೊಂಡಿದ್ದನು. ಇಲ್ಲಿ ಇವರು ಹಳಿಯ ಮಗಳ ಜೊತೆಗೆ, ಅಲ್ಲಿ ಅವರು ಆ ಹಳಿಯ ಮಗಳ ಜೊತೆಗೆ. ಸರಿ ಹೋಯ್ತಲ್ಲ. ಇಲ್ಲಿ ಅನಾಥ ಪ್ರಜ್ಞೆ ಅನುಭವಿಸುತ್ತಿದ್ದವರು ಸುಶೀಲೆ ಮತ್ತವಳ ಗಂಡ. ಗಂಡನ ಮನೆ ಸೇರಿದ ಮಗಳು, ಅತ್ತೆಯ ಮನೆ ಸೇರಿದ ಮಗ. ಮನೆಯಲ್ಲಿ ತಾವಿಬ್ಬರೇ. ಸುಶೀಲೆ ಇತ್ತೀಚೆಗೆ ಬಹು ಕಟುವಾಗಿ ಮಾತನಾಡುತ್ತಿದ್ದಳು. ಈ ನಡುವೆ ಅವಳ ಮಾತುಗಳೆಲ್ಲ ಕತ್ತಿಯಲ್ಲಿ ಹಿರಿದಂತೆ ಭಾಸವಾಗುತ್ತಿದ್ದವು. ಎಲ್ಲ ಮಾತುಗಳು ಒರಟಾಗಿಯೇ ಹೊರಬರುತ್ತಿದ್ದವು. ಮೆದುತನವೆಂಬುದನ್ನು ಮರೆತು ಕೂತಿದ್ದಳು. ಬೆಳಿಗ್ಗೆದ್ದು ಬಾಗಿಲಿಗೆ ನೀರು ಹಾಕುವುದರಿಂದ ಹಿಡಿದು ಎಲ್ಲ ಕೆಲಸಗಳು ಅವಳ ಪಾಲಿನವೇ. ತಿಂಡಿ, ಅಡಿಗೆ, ಊಟ, ಮನೆಯ ಹೊಪ್ಪ ಹೊರಣ ಎಲ್ಲವೂ ಅವಳ ಪಾಲಿಗೆ ಬಂದಿದ್ದವು. ಇನ್ಯಾರೂ ಇಲ್ಲ ಮನೆಯಲ್ಲಿ ಹಂಚಿಕೊಂಡು ಮಾಡಲು. ಗಂಡನಿಗೆ ಹೇಳಲಾಗದು, ಬಿಡು ಪರವಾಗಿಲ್ಲ ಮಾಡೋಣ ಎನ್ನುತ್ತಾ ತನ್ನನ್ನು ತಾನು ಓಲೈಸಿಕೊಂಡರೂ ಎದೆಯೊಳಗಿನ ಹುಮ್ಮಳ ಹೊರಗೆಡವದೆ ಇರಲಾಗದವಳಿಗೆ. ಯಾತಕ್ಕಾಗಿ ತಾನೀ ರೀತಿ ಚಿಂತಿಸಿ ಮರುಗಬೇಕು? ಅವರಿಗೆ ಬೇಕಿಲ್ಲದು ತಾನು ಕೊರಗಿದರೆ ತೀರುವುದೇ?
ತನ್ನ ತಂಗಿ ತರುಣ್ನ ಚಿಕ್ಕಮ್ಮ ಕ್ಯಾನ್ಸರ್ ಬಂದು ಮರಣಶೈಯಲ್ಲಿದ್ದಾಗಲೂ ಕೆಲಸದ ಕಾರಣ ಹೇಳಿ ಬರದೆ ತಪ್ಪಿಸಿಕೊಂಡಿದ್ದ ತರುಣ್ ಎದೆಯೊಳಗಿನ ಹುರಿ ಜ್ವಾಲೆಯಾಗಿ ಹೊರಗೆ ಹೊಮ್ಮಲಾಗದೆ ಒಳಗೆ ಸುಟ್ಟುಕೊಳ್ಳುತ್ತಾ ಮನಸ್ಸಿನ ಮೆದು ಕರುಕಲಾಗಿ ಹೋಗಿತ್ತು. ಏನನ್ನೂ ಹೇಳಿಕೊಳ್ಳಲಾಗದ, ಹೇಳದೆ ಇರಲಾಗದ ಅವಳ ಇಬ್ಬಂದಿತನದ ಸ್ವಭಾವವೇ ಒರಟಾಗಿ ಪರಿವರ್ತನೆಗೊಂಡಿತ್ತು. ಮಾತೆತ್ತಿದರೆ ರೇಗುವುದು, ಎಲ್ಲ ತನ್ನದೇ ತಪ್ಪೇನು ಎನ್ನುವಂತೆ ಮೈಮೇಲೆ ಎಳೆದುಕೊಳ್ಳುವುದು. ತನಗೆ ಮಕ್ಕಳನ್ನು ಸರಿದಾರಿಗೆ ತರಲಾಗಲಿಲ್ಲವೆಂಬ ಪಶ್ಚಾತ್ತಾಪದಲ್ಲಿ ಬೇಯುವುದು. ಸುಶೀಲೆಯ ಬಗೆ ಬಗೆಯ ಯೋಚನೆಗಳು ಸರಿತಪ್ಪುಗಳೇ ಗೋಚರಿಸದಷ್ಟು ಕಲಸುಮೇಲುಗರವಾಗಿದ್ದವು. ಸುಶೀಲೆಗೆ ಇತ್ತೀಚೆಗೆ ಬಹಳವಾಗಿ ಕಾಡುತ್ತಿರುವುದು ಅವಳ ಅಪ್ಪ ಅಮ್ಮ. ಚಿಕ್ಕ ವಯಸ್ಸಿನಲ್ಲಿ ಅಪ್ಪ ಅಮ್ಮನನ್ನು ಕಳೆದುಕೊಂಡ ಸುಶೀಲೆಗೆ ಅದು ಒಂದು ತುಂಬಲಾಗದ ನಷ್ಟವೇ ಆಗಿತ್ತು. ಎಲ್ಲ ಪ್ರೀತಿಗಳಿಂದ ವಂಚಿತಳಾದರೂ ಇರುವುದರಲ್ಲಿಯೇ ಪ್ರೀತಿ ಹುಡುಕ ಹೊರಟ ಅವಳಿಗೆ ಮುಂದಕ್ಕೆ ಕಾದಿದ್ದೆಲ್ಲ ಆಘಾತವೇ ಆಗಿತ್ತು. ಇದನ್ನೆಲ್ಲ ಸಹಿಸಿಕೊಂಡು ಬಂದು ಅವಳ ಛಿದ್ರಗೊಂಡ ಮನಸ್ಸು ಮತ್ತೆಲ್ಲೋ ಒಂದು ಕಡೆ ತನ್ನ ಬದುಕನ್ನು ಸರಿದಾರಿಗೆ ತಂದುಕೊಳ್ಳಲು ಯತ್ನಿಸುತ್ತಿತ್ತು. ಗಂಡ, ಮನೆ, ಮಕ್ಕಳು ಈ ಎಲ್ಲ ಗೊಂದಲಗಳಿಗೂ ಎಲ್ಲರೂ ತನ್ನನ್ನೇ ದೂಷಿಸುವುದು ಕಂಡು ತನ್ನಲ್ಲೇ ಏನೋ ಮಹಾದೋಷವಿರಬೇಕೆಂದು ಭಾವಿಸಿದ ಸುಶೀಲೆ ತನ್ನಂತರಂಗವನ್ನು ಶೋಧಿಸಿಕೊಂಡರೂ ತಪ್ಪೆಲ್ಲಿ ಎಂಬುದು ಕಾಣುತ್ತಿರಲಿಲ್ಲ. ತನ್ನ ಬೆನ್ನು ತನಗೆ ಕಾಣದಲ್ಲ, ಸಂಬಂಧಗಳನ್ನು ಬಲಗೊಳಿಸಿಕೊಳ್ಳಬೇಕಾದರೆ ವರ್ತಿಸಬೇಕಾದಾದರೂ ಹೇಗೆ? ಎದುರಿನವರ ತಪ್ಪುಗಳನ್ನು ಕ್ಷಮಿಸುತ್ತಾ ಹೋಗುವುದೇ? ಎಲ್ಲದಕ್ಕೂ ಮೌನ ತಾಳುವುದೇ? ತನಗೆಷ್ಟು ಅವಮಾನ ನೋವುಗಳಾದರೂ ತನಗೇನೂ ಆಗಿಲ್ಲವೆಂಬಂತೆ ಓಡಾಡಿಕೊಂಡಿರುವುದೇ? ಇಂಥ ನೂರು ಯೋಚನೆಗಳಲ್ಲಿ ಸುಶೀಲೆ ತನ್ನತನವನ್ನೇ ಕಳೆದುಕೊಂಡಿದ್ದಳು. ಸುಶೀಲಳ ಗಂಡ ಸುರೇಶ್ ಕೂಡ ಎದೆಯಲ್ಲಿ ಯೋಚನೆಗಳ ಗೂಡು ಕಟ್ಟಿಕೊಂಡಿದ್ದವನೇ. ಆದರೆ ಎಂದಿಗೂ ಸುಶೀಲೆಯ ಮುಂದೆ ಅವುಗಳನ್ನು ಹೇಳಿಕೊಳ್ಳುವ ತಪ್ಪು ಕೆಲಸ ಮಾತ್ರ ಅವನು ಮಾಡಿರಲಿಲ್ಲ. ವ್ಯಗ್ರಗೊಂಡ ಅವಳ ಮನಸ್ಸಿಗೆ ಮತ್ತಷ್ಟು ಘಾಸಿ ಮಾಡುವುದು ಸರಿಯಲ್ಲವೆಂಬುದು ಎಂದೋ ಮನವರಿಕೆ ಮಾಡಿಕೊಂಡಿದ್ದ ಸುರೇಶನಿಗೆ ಕೂಡ ಒಮ್ಮೆ ಬೇಸರಗೊಳ್ಳುವ ಪ್ರಸಂಗ ಒದಗಿ ಬಂದಿತು. ತರುಣ್ನನ್ನು ಎತ್ತಿ ಆಡಿ ಬೆಳೆಸಿದ ಹತ್ತಿರದ ಸಂಬಂಧಿಯೊಬ್ಬರ ಮಗ ವಿದೇಶಕ್ಕೆ ಉದ್ಯೋಗಕ್ಕೆ ಹೊರಡುವ ಸಮಯ ಒದಗಿ ಬಂದಿತ್ತು. ಆಗ ತರುಣ್ನನ್ನು ಸುರೇಶ್ ಇನ್ನಿಲ್ಲದಂತೆ ಕೇಳಿಕೊಂಡನು. ಬಾರೋ ಎಂದು ಗೋಗರೆದನು. ಆದರೆ ಮಗ ಸಮಯವಿಲ್ಲವೆಂದು ನುಣುಚಿಕೊಂಡನು. ಯಾರೇನು ಎಂದುಕೊಂಡರೋ ಸಮಯವಿಲ್ಲವೆಂದು ನುಣುಚಿಕೊಂಡನು. ಯಾರೇನೆಂದುಕೊಂಡರೋ ಬಿಟ್ಟರು. ಆದರೆ ಸುರೇಶ್ ಮಾತ್ರ ಅವಮಾನದಿಂದ ಕುಗ್ಗಿ ಹೋದನು. ತನ್ನ ಮಾತಿಗೆ ಹುಲ್ಲು ಕಡ್ಡಿಯಷ್ಟು ಮಗ ಬೆಲೆ ಕೊಡಲಾರನೇ? ಹಾಗಾದರೆ ಈ ಮನೆಯಲ್ಲಿ ತನ್ನ ಸ್ಥಾನ ಏನು ಅಲ್ಲವೇ? ಹೆಂಡತಿಯ ಸಂತೈಕೆ ಕೂಡ ಅವನ ಮನಸ್ಸನ್ನು ತಣಿಸಲಾಗಲಿಲ್ಲ.
ಕೇಳಬಾರದಿತ್ತು, ಬಾ ಅನ್ನಬಾರದಿತ್ತು. ಪದೇ ಪದೇ ಇದೇ ಯೋಚನೆಯಲ್ಲಿ ಮುಳುಗಿದ್ದ ಸುರೇಶನಿಗೆ ಪಿಚ್ಚೆನಿಸಿತು. ಹೆಂಡತಿಯ ಬಗ್ಗೆ ಕರುಣೆಯುಕ್ಕಿ ಬಂತು. ತರುಣ್ ಒಂದೇ ಒಂದು ಸಾರಿಯೂ ಫೋನ್ ಮಾಡದೆಯೂ ಇವಳೇ ದಿನಕ್ಕೊಂದು ಬಾರಿಯೂ ಫೋನ್ ಮಾಡಿ ಬರಲ್ವೇನೋ ಅಂದು ಅವಲತ್ತುಕೊಳ್ಳುವವಳಲ್ಲ. ಅವಳು ಹೀಗೆ ಅವಮಾನ ಅನುಭವಿಸಿದಾಳೆಯೇ? ಹೌದು, ಮತ್ತೆ ಅವಮಾನ ಆಗದಿರುತ್ತದೆಯೇ? ಅವನ ತಿರಸ್ಕಾರದ ಘಾಟು ಹೃದಯಕ್ಕೆ ತಟ್ಟದಿರುತ್ತದೆಯೇ? ಸುರೇಶನಿಗೆ ಹೆಂಡತಿಯ ಬಗ್ಗೆ ಮರುಕ ಹುಟ್ಟಿತ್ತು. ಆದರೆ ಅವನ ಕೈಲಿ ಏನೆಂದೂ ಇರಲಿಲ್ಲ. ಮೋಹದ ಬಯಲಿನಲ್ಲಿ ನಿಂತು ಬಯಕೆಗೆ ಒಡ್ಡು ಕಟ್ಟಿದಂತೆ ತಮ್ಮಿಬ್ಬರ ಜೀವನವೀಗ. ಒಂದು ದಿನ ಇದ್ದಕ್ಕಿದ್ದಂತೆ ಅಮ್ಮ ಚೆನ್ನಾಗಿದ್ದೀಯಮ್ಮ ಎನ್ನುತ್ತಾ ತರುಣ್ ಫೋನ್ ಮಾಡಿಬಿಟ್ಟಿದ್ದ. ಮೈಯೆಲ್ಲ ರೋಮಾಂಚನವಾಯಿತು. ವರ್ಷಗಟ್ಟಲೆ ತಾನೇ ಫೋನ್ ಮಾಡಿ ಮಾತನಾಡಿದ್ದು. ಆದರೆ ಇವತ್ತು ಸುಶೀಲಾ ಚೆನ್ನಾಗಿದ್ದೇನೆ, ನೀನು? ಹೂನಮ್ಮ, ಒಂದು ವಿಷಯ ಹೇಳಬೇಕಿತ್ತು. ನನ್ನ ಭಾವ ಮೈದುನ ಸರಳೆಯ ಅಣ್ಣನಿಗೆ ಕ್ಯಾನ್ಸರಮ್ಮ, ಫೈನಲ್ ಸ್ಟೇಜ್, ಬರ್ತೀಯಾ ನೋಡೋದಕ್ಕೆ? ಸುಶೀಲಾ ಹೌಹಾರಿದಳು. ಇದೇನೋ ಈಗ ತಾನೇ ಮದುವೆಯಾದ ಹಾಗಿದೆಯಲ್ಲೋ, ಚಿಕ್ಕ ಮಕ್ಕಳು ಬೇರೆ, ಛೇ ಪಾಪ ಛೇ ಪಾಪ ಕಣೋ ಎಂದವಳೇ ಹೊರಟೇ ಬಿಟ್ಟಳು. ಎಲ್ಲಿದ್ದಾನೆ ಏನೆಂದು ವಿಚಾರಿಸಿಕೊಂಡು ಹೋದವಳಿಗೆ ದೊಡ್ಡ ಆಘಾತವೇ ಕಾದಿತ್ತು. ಹೆಂಡತಿ ಸಾಕೇತ್ನನ್ನು ಬಿಟ್ಟು ಬಿಟ್ಟಿದ್ದಳು. ಮದುವೆಯಾಗಿ ಅಬ್ಬಬ್ಬಾ ಎಂದರೆ 6-7 ವರ್ಷಗಳಷ್ಟೇ. ಸುಶೀಲೆಗೆ ಅಲ್ಲಿಯ ವಿಷಯಗಳೇನೂ ತಿಳಿಯುತ್ತಿರಲಿಲ್ಲ. ಎಲ್ಲ ಸರ್ವೇ ಸಾಮಾನ್ಯವಾಗಿ ನಡೆದುಕೊಂಡು ಹೋಗುತ್ತಿದೆ ಎಂದುಕೊಂಡಿದ್ದಳು. ಆದರೆ ಅಲ್ಲಿ ಯಾವುದೋ ಮಾಮೂಲಿ ಸ್ಥಿತಿಯಲ್ಲಿರಲಿಲ್ಲ. ಸೊಸೆ ಗಂಡನನ್ನು ಬಿಟ್ಟು ವರ್ಷಗಳೇ ಕಳೆದಿದ್ದವು. ಮಕ್ಕಳು ಸಾಕೇತ್ನ ಜೊತೆಗೆ ಇದ್ದವು. ಆಕೆ ಇನ್ನೊಂದು ಮದುವೆ ಮಾಡಿಕೊಂಡಿದ್ದಳು. ಸಾಕೇತ್ ಇಂದು ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದನು. ತಾನು ಅವನನ್ನು ನೋಡಲು ಹೋಗುವಷ್ಟರಲ್ಲೇ ಅವನಾಗಲೇ ತೇಲುಗಣ್ಣು ಮೇಲುಗಣ್ಣಾಗಿದ್ದ. ತಾವು ಹೋಗಿ ಒಂದತ್ತು ನಿಮಿಷವಷ್ಟೇ ಕೊನೆಯುಸಿರೆಳೆದನು. ಸುಶೀಲೆ ದಿಗ್ಭ್ರಮೆಗೊಂಡಳು. ಚಿಕ್ಕ ಮಕ್ಕಳನ್ನು ತಾಯಿಯ ಮಡಿಲಲ್ಲಿ ಹಾಕಿ ಸಾಕೇತ್ ಹೊರಟು ಹೋಗಿದ್ದ. ಸುಶೀಲೆ ಬೀಗೆತ್ತಿ ಗಟ್ಟಿಗಿತ್ತಿ. ಎಲ್ಲರಿಗೂ ತಾನೇ ಫೋನ್ ಮಾಡಿ ತಿಳಿಸಿದಳು. ಮಗ ಸತ್ತ ದುಃಖ ಸಾಯುವವರೆಗೆ ತೀರಲಾರದಂಥದ್ದು. ಅಂಥದ್ರಲ್ಲಿ ಇವರು ಇಷ್ಟು ಆರಾಮವಾಗಿರುವುದಾದರೂ ಹೇಗೆ? ಸುಶೀಲೆಗೆ ಆಶ್ಚರ್ಯವಾಗಿತ್ತು. ಆಕೆಯ ಬಗ್ಗೆ ಮದುವೆಯಾದ ಮೇಲೆ ಎಂದಿಗೂ ಮುಖ ಮುಖ ನೋಡದಿದ್ದರೂ ಸುಶೀಲೆ 13ನೆಯ ದಿನಗಳವರೆಗೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಭಾಗವಹಿಸಿದಳು. ಅವರಿಗೆ ಜೊತೆಯಾಗಿ ನಿಂತು ಬಲ ತಂದಳು. ಮಗ ಸತ್ತ ಮನೆಯಲ್ಲಿ ಯಾರು ತಾನೇ ನೆಮ್ಮದಿಯಿಂದ ತಿಥಿ ಊಟ ಮಾಡಲು ಸಾಧ್ಯ? ಯಾರಿಗೂ ಊಟ ತಿಂಡಿಗಳ ಪರಿವೇ ಇರಲಿಲ್ಲ. ಆದರೆ ಸಾಕೇತ್ನ ತಾಯಿ ಮಾತ್ರ ನಿರ್ಲಿಪ್ತತೆ ಸಾಧಿಸಿದ್ದಳು. ಅದು ಹೇಗೆ ಅವಳಿಗೆ ಹೊಲಿಯಿತೋ ಯಾರಿಗೂ ತಿಳಿಯದು. ಸರಳಳ ಅಣ್ಣ ಸತ್ತ ದುಃಖವಿದ್ದರೂ ತನ್ನತ್ತೆಯನ್ನು ಗಮನಿಸುತ್ತಲೇ ಇದ್ದಳು. ಮಾತನಾಡಿಸಲು ಸ್ವಾಭಿಮಾನ.
ಅದೇ ಕೆಲಸಕ್ಕೆ ಬಾರದ ಹೊಣಹಟ, ಮುಖ ತಿರುವಿಕೊಂಡು ಓಡಾಡುವ ಸೋಗನ್ನು ಸುಶೀಲ ಗಮನಿಸಿಯೂ ಇವಳೇ ಹಾಗೊಮ್ಮೆ ಹೀಗೊಮ್ಮೆ ಮಾತನಾಡಿಸುತ್ತಿದ್ದಳು. ಬಹಳ ಸಾರಿ ಫೋನ್ ಮಾಡಿ ಮನೆಗೆ ಬಾರಮ್ಮ ಎಂದು ಕರೆದಿದ್ದಳು. ಹಾಗೆಲ್ಲ ಸರಳ ತರುಣ್ನ ಕಡೆಯಿಂದ ಬರಲಾಗದಿದ್ದಕ್ಕೆ ಕುಂಟು ನೆಪ ಹೇಳಿಸಿ ತಳ್ಳಿ ಹಾಕಿದ್ದಳು. ಸುಶೀಲೆ ಹೊರಡುವ ದಿನ ಬೀಗಿತ್ತಿಗೆ ಸಮಾಧಾನ ಹೇಳಿದಳು. ಯೋಚಿಸಬೇಡಿ ಎಂದಳು. ಹಣೆ ಬರ ಎಂದಳು. ಇವಳ ಯಾವ ಸಮಾಧಾನದ ಮಾತಿಗೂ ಮೌನವನ್ನೇ ಉತ್ತರವಾಗಿ ನೀಡಿದ್ದ ಬೀಗಿತ್ತಿ ಕೊನೆಯಲ್ಲಿ ಸುಶೀಲೆಗೆ ಒಂದು ಮಾತು ಹೇಳಿದಳು. ಹೀಗೇ ಇರಬೇಕು, ನನ್ನ ಬದುಕು ಇಷ್ಟೇ ಎಂದಾಗ ಅದಕ್ಕಾಗಿ ಚಿಂತಿಸಬಾರದು. ಚಿಂತಿಸುವುದರಿಂದ ಎಲ್ಲರ ನೆಮ್ಮದಿಯೂ ಹಾಳು. ಹಳೆಯದನ್ನನ್ನು ಮನಸ್ಸಿನಲ್ಲಿಟ್ಟುಕೊಳ್ಳದೆ ಇಷ್ಟು ದಿನ ನಮ್ಮ ಜೊತೆಯಲ್ಲಿ ಮನೆಯವರಾಗಿದ್ದುಕೊಂಡು ಸಹಾಯ ಮಾಡಿದ್ದೀರಿ. ನಿಮ್ಮ ಮುಂದೆ ನಾನು ತೀರಾ ಸಣ್ಣವಳಾದೆ. ಈಗ ನಾಚಿಕೆಯಾಗುತ್ತಿದೆ. ನಾಚಿಕೊಳ್ಳುವಂಥದ್ದೇನಾಗಿದೆ? ಏನೂ ಇಲ್ಲ, ಚೆನ್ನಾಗಿರಿ. ಹೇಗಿದ್ದರೂ ಮಗಳು ನಿಮಗೆ ಒತ್ತಾಸೆಯಾಗಿದ್ದಾಳೆ. ಅವಳ ಸಾಹಚರ್ಯದಲ್ಲಿ ನಿಮ್ಮ ದುಃಖ ಮರೆಯಬಹುದು. ನಾನಿನ್ನು ಹೊರಡುವೆ. ನನಗೆ ದುಃಖವೇನೂ ಆಗಿಲ್ಲ. ರೋಗ ಬಂದವನು ವರ್ಷಾನುಗಟ್ಟಲೆ ನರಳುವುದಕ್ಕಿಂತ ಬೇಗನೆ ನೋವುಗಳಿಂದ ಮುಕ್ತರಾಗುವುದು ಒಳ್ಳೆಯದಲ್ಲವೇ? ಬೀಗಿತ್ತಿಯ ಮಾತಿನಿಂದ ಸುಶೀಲ ಅವಕ್ಕಾದಳು. ಅವಳಿಗೆ ಉತ್ತರ ತಿಳಿಯದೆ ಮೂಕಳಾಗಿ ನಿಂತಳು. ಮಗನ ಬಗೆಗೂ ಅವರ ನಿಲುವು ಇದೇನಾ ಎನ್ನುತ್ತಾ ಆಶ್ಚರ್ಯಗೊಂಡಳು. ಅಮ್ಮ, ಮುಂದಿನ ವಾರ ಮಗನ ಕರೆದುಕೊಂಡು ನಾನು ಇವರು ಬರುತ್ತೇವೆ. ಸೊಸೆಯ ಮಾತಿನಿಂದ ಸುಶೀಲಾ ಹಿಗ್ಗಿದಳಾದರೂ ಅವಳು ಬಂದಾಗಲೇ ಅದರ ಗ್ಯಾರಂಟಿ ಎಂದುಕೊಂಡರು. ಖಂಡಿತ ಬನ್ನಿ, ಕಾಯುತ್ತಿದ್ದೇನೆ. ಏನಿಷ್ಟವೆಂದು ಹೇಳು, ಅದೇ ಅಡಿಗೆ ಮಾಡಿರುತ್ತೇನೆ ಎಂದಳು. ಮಗ ಏನೊಂದೂ ಮಾತನಾಡದೆ ತಲೆ ತಗ್ಗಿಸಿ ನಿಂತಿದ್ದನು. ಮೊಮ್ಮಗನ ಕೈಯಲ್ಲಿ ಸರಳ ಟಾಟ ಮಾಡಿಸಿದಳು. ಸುಶೀಲಳ ಎದೆ ಭಾರವಾಯಿತು. ಸುರೇಶ್ ಹಗುರವಾಗಿ ನಕ್ಕು ಕೈ ಬೀಸಿದನು. ಇನ್ನು ಏನಾದರೂ ಮಾತನಾಡಬೇಕೆಂದು ಸುಶೀಲೆಗೆ ಇಷ್ಟವಿತ್ತು. ಆದರೆ ಮಾತನಾಡಲೇನಿದೆ, ಮೌನವೇ ಆ ಕ್ಷಣಕ್ಕೆ ಮರ್ಯಾದೆ ಎಂದು ಯೋಚಿಸಿದ ಸುಶೀಲೆ ನಗುತ್ತಾ ಹೊರನಡೆದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.